ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ತುಂಬ ಸೂಪರ್ ಆಗಿದ್ದೀನಿ. ಓಕೆ, ಸೊ ಇವತ್ತಿನ ವಿಡಿಯೋದ ವಿಶೇಷತೆ ಏನಂದರೆ ಗೃಹಲಕ್ಷ್ಮಿಯ ಹಣದ ಬಗ್ಗೆ ಹೇಳೋದು. ಓಕೆ, ಸೊ ನೋಡಿ, ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜಾಸ್ತಿ ಕಮೆಂಟ್ ಮಾಡಿ. ಎಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರೋ ಅಷ್ಟು ಜನರು ಜಾಸ್ತಿ ಜನರಿಗೆ ಅದು ವಿಡಿಯೋ ತಲುಪುತ್ತೆ. ಓಕೆ, ಸೊ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಸೊ ನೋಡಿ, ಇವಾಗ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಯ 21ನೇ 22ನೇ ಕಂತಿನ ಹಣದ ಬಗ್ಗೆ. ಓಕೆ, ಸೊ ತುಂಬ ಜನ ಕೇಳ್ತಾ ಇದ್ರು ಹಣ ಬಂದಿಲ್ಲ ಅಂತ ಹೇಳಿ. ಮತ್ತು ನಮ್ಮ ಲೊಕ್ಯಾಲಿಟಿ ಎಲ್ಲ ಕೂಡ ನಾನು ಕೇಳಿದ್ದೆ, ಅಲ್ಲಿ ಕೂಡ ಅವರು ಹಣ ಇನ್ನೂ ಸೇರಿಲ್ಲ ಸೇರಿಲ್ಲ ಅಂತ ಹೇಳ್ತಾ ಇದ್ರು. ಕೆಲವೊಬ್ಬರಿಗೆ ಏಪ್ರಿಲಿಂದನೇ ಹಣ ಬರ್ತಾ ಇಲ್ಲ. ಏಪ್ರಿಲ್, ಮೇ, ಜೂನ್, ಜುಲೈ, ಇವಾಗ ಆಗಸ್ಟ್ ತಿಂಗಳು. ಸೊ ಆವಾಗಲಿಂದನೇ ಅವರಿಗೆ ಹಣ ಬರ್ತಾ ಇಲ್ಲ. ಯಾವ ಕಂತು ಏನು ಅಂತ ಅವ್ರಿಗೇನು ಗೊತ್ತಿಲ್ಲ, ಬಟ್ ಏಪ್ರಿಲಿಂದ ಹಣ ಬರ್ತಿಲ್ಲ ಅಂತ ಹೇಳಿದ್ರು. ಓಕೆ, ಸೊ ತುಂಬ ಜನರಿಗೆ ನಾನು ಕೇಳಿದೆ, ಬಹಳ ಜನರಿಗೆ ಏಪ್ರಿಲಿಂದ ಹಣ ಬರ್ತಾ ಇಲ್ಲ, ಕೆಲವೊಬ್ಬರಿಗೆ ಜೂನ್ ಜುಲೈಯಿಂದ ಬರ್ತಾ ಇಲ್ಲ. ಸೊ ಈ ರೀತಿಯಾಗಿ ಹೇಳ್ತಾ ಇದ್ರು. ಸೊ ಅದನ್ನು ವೆರಿಫೈ ಮಾಡಿಕೊಂಡು ಎಲ್ಲ ನೋಡಿದ್ದಕ್ಕೆ ಇವಾಗ ಗೊತ್ತಾಗಿರೋದೇನೆಂದರೆ 21ನೇ ಕಂತಿನ ಹಣ ಇನ್ನೂ ಕೂಡ ತಲುಪ್ತಾನೇ ಇದೆ. 21ನೇ ಕಂತಿನ ಹಣ ಇನ್ನೂ ಎಲ್ರಿಗೂ ಕೂಡ ತಲುಪಿಲ್ಲ, ತಲುಪ್ತಾನೇ ಇದೆ. 21ನೇ ಕಂತಂದರೆ ಏಪ್ರಿಲ್ ಕಂತು. ಓಕೆ, ಸೊ ಅದು ಇನ್ನೂ ತಲುಪ್ತಾನೇ ಇದೆ, ಇನ್ನೂ ತಲುಪಿಲ್ಲ ಎಲ್ರಿಗೂ. ಇವಾಗಲೂ ಕೂಡ ಸದ್ಯಕ್ಕೆ ನಿನ್ನೆ ಮತ್ತು ಇವತ್ತಿನವರೆಗೂ ಕೂಡ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿಯ 21ನೇ ಕಂತಿನ ಹಣ ಬಂದು ಸೇರ್ತಾ ಇದೆ ಅಂತ ಕೆಲವೊಬ್ರು ಹೇಳ್ತಾ ಇದ್ರು. ಸೊ ಈ ಒಂದು ವಿಷಯ ಇವಾಗ ತಿಳಿದಿರೋದು 21ನೇ ಕಂತಿನ ಹಣ ಅಂದರೆ ಏಪ್ರಿಲ್ ಹಣ ಇವಾಗ ಕೆಲವೊಬ್ಬರಿಗೆ ಬರ್ತಾ ಇದೆ. ಮತ್ತು 22ನೇ ಕಂತಿನ ಹಣ ಇನ್ನೂ ಬಹಳ ಜನರಿಗೆ ಬಂದಿಲ್ಲ. ಯಾರಿಗಾದರೂ 22ನೇ ಕಂತಿನ ಹಣ ಬಂದಿದ್ರೆ ದಯಮಾಡಿ ಅವ್ರು ತಿಳಿಸ್ಬೇಕು ಕಮೆಂಟ್ ಮೂಲಕ ಅಂತ ಹೇಳ್ತಾ ಇದ್ದೀನಿ. ಓಕೆ, ಯಾಕಂದರೆ ತುಂಬ ಜನರಿಗೆ ಇದು ಬಂದಿಲ್ಲ ಇನ್ನೂ ದುಡ್ಡು 22ನೇ ಕಂತಿನ ಹಣ. ಮತ್ತು 23, 24 ಅಂತೂ ಇನ್ನೂ ರಿಲೀಸ್ ಆಗಿಲ್ಲ, ಅದು ಪೆಂಡಿಂಗಲ್ಲೇ ಇದೆ. ಸೊ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ನಿಮಗೆ ಸೇವಾ ಸಿಂಧು ಪೋರ್ಟಲಲ್ಲಿ ಕೂಡ ನಿಮಗೆ ನಾನು ಅದನ್ನು ಓಪನ್ ಮಾಡಿ ತೋರಿಸಿದ್ದೆ, ಏನು ಪೆಂಡಿಂಗ್ ಸ್ಟೇಟಸ್ಸೇ ಇದೆ ಅಂತ ಹೇಳಿ. ಮತ್ತು ಅದೇ ರೀತಿ 21, 22 ಕೂಡ ಏನಪ್ಪ ಅಂತಂದರೆ ರಿಲೀಸ್ ಆಗಿದೆ, ಬಟ್ ಕಂಪ್ಲೀಟೆಡ್ ಅಂತ ಬರ್ತಾ ಇಲ್ಲ. 20ನೇ ಕಂತಿನವರೆಗೂ ಹಣ ಎಲ್ರಿಗೂ ಬಂದಿದೆ, ಬಟ್ 21ರಿಂದ ಈ ಕಡೆ ಯಾರಿಗೂ ಸರಿಯಾಗಿ ಎಲ್ರಿಗೂ ಬಂದಿಲ್ಲ. ಬಿಡುಗಡೆ ಮಾಡಬೇಕಾದ್ರೆ ಹಣ ಬಿಡುಗಡೆ ಮಾಡುವಾಗ ಏನಾಗ್ತಾ ಇದೆ, ಕೆಲವೊಂದು ಕಡೆ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ರಿಲೀಸ್ ಮಾಡೋದು, ನೆಕ್ಸ್ಟ್ ಮತ್ತು ಕೆಲವು ಜಿಲ್ಲೆಗಳಿಗೆ ರಿಲೀಸ್ ಮಾಡೋದು, ಈ ರೀತಿಯಾಗಿ ಅವರು ಏನು ಡಿಫ್ರೆಂಟಾಗಿ ಭಾಗಗಳನ್ನು ಮಾಡಿಕೊಂಡು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಕೆಲವೊಬ್ಬರಿಗೆ ತಲುಪಿದೆ, ಕೆಲವೊಬ್ಬರಿಗೆ ತಲುಪಿಲ್ಲ, ಆ ರೀತಿ ಆಗ್ತಾ ಇದೆ. ಇಲ್ಲಿವರೆಗೂ ಶೇಕಡ ಒಂದು 80% ಅಷ್ಟು ಜನರಿಗೆ 21ನೇ ಕಂತಿನ ಹಣ ಮುಟ್ಟಿದೆ, ಬಟ್ ಇನ್ನೂ 20% ಅಷ್ಟು ಜನರಿಗೆ 21ನೇ ಕಂತಿನ ಹಣ ಬಂದಿಲ್ಲ. ಓಕೆ, ಸೊ ಹಾಗಾಗಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಎಲ್ರಿಗೂ ಕನ್ಫ್ಯೂಷನಲ್ಲಿದ್ದಾರೆ. ಕೆಲವೊಬ್ರು ಹೇಳ್ತಾ ಇದ್ದಾರೆ ನಮಗೆ 4 ತಿಂಗಳಿಂದ ಬರ್ತಾ ಇಲ್ಲ, ನಮಗೆ 3 ತಿಂಗಳಿಂದ ಬರ್ತಾ ಇಲ್ಲ ಅಂತ ಹೇಳಿ. ಸೊ ಯಾರು ಗಾಬರಿ ಆಗಬೇಡಿ.
ನಿಮ್ಮ ಹಣ ಬಂದೇ ಬರುತ್ತೆ, ಎಲ್ಲೂ ಹೋಗಲ್ಲ. ಬಟ್ ಅದರಲ್ಲಿ ನೀವೇನಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದರೆ, ಫೇಕ್ ಡಾಕ್ಯುಮೆಂಟ್ ಕೊಟ್ಕೊಂಡು ನೀವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನೀವು ಲಾಭ ಪಡ್ಕೊಳ್ತಾ ಇದ್ರೆ ಅಂಥವ್ರನ್ನ ಇವಾಗ ವೆರಿಫೈ ಮಾಡಿ ಕೈ ಬಿಡ್ತಾ ಇದ್ದಾರೆ. ಸೊ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಡಾಕ್ಯುಮೆಂಟ್ಸನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ನೀವೇನಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದರೆ ನೀವು ಆ ಒಂದು ಏನು ಬಾರ್ಡರ್ ಲೈನ್ ಕೊಟ್ಟಿದ್ದಾರಲ್ಲ ಇನ್ಕಮದ್ದು, ಅದ್ರಿಗಿಂತ ನೀವು ಮೇಲಿನವರಾಗಿದ್ದರೆ ನಿಮಗೆ ಆ ದುಡ್ಡು ಬರಲ್ಲ, ಗೃಹಲಕ್ಷ್ಮಿ ಹಣ ನಿಮಗೆ ಬರಲ್ಲ. ಸೊ ನಿಮ್ಮಂಥವ್ರನ್ನ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಟ್ಯಾಕ್ಸ್ ಪೇಯರ್ಸನ್ನು ಸ್ಪೆಷಲಿ ಕೈ ಬಿಡ್ತಾ ಇದ್ದಾರೆ ಈ ಯೋಜನೆಯಿಂದ. ಯಾಕಂದರೆ ಬಡವ ಜನರಿಗೆ ಈ ಒಂದು ಯೋಜನೆ ಲಾಭ ಆಗಬೇಕು ಅನ್ನೋದೇ ಒಂದು ಉದ್ದೇಶ. ಸೊ ಅದಕ್ಕೋಸ್ಕರ ಅಂಥವರನ್ನ ಕೈ ಬಿಡ್ತಾ ಇದ್ದಾರೆ. ಸೊ ಇದನ್ನು ಕೂಡ ನೀವು ಗಮನಿಸಬೇಕು. ಸೊ ಆ ರೀತಿಯಲ್ಲಿದ್ದಲ್ಲಿ ಒಂದು ವೇಳೆ ನಿಮ್ಗೆ ಆ ರೀತಿಯಲ್ಲಿ ನೀವು ಇದ್ದರೆ ನಿಮ್ಗೆ ಅದಕ್ಕೂ ಕೂಡ ಹಣ ಬರ್ತಾ ಇರಲ್ಲ. ಸೊ ಅದನ್ನು ಯೋಚನೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದೇನು ಹೇಳೋದಂದರೆ, ನಿಜವಾಗ್ಲೂ ಎಲಿಜಿಬಲ್ ಇದ್ದವರಿಗೆ ಹಣ ಬಂದೇ ಬರುತ್ತೆ, ಎಲ್ಲೂ ಹೋಗಲ್ಲ. ಓಕೆ, ಸೊ ಹಣ ಎಲ್ಲೂ ಹೋಗ್ತಾ ಇಲ್ಲ, ಬರ್ತಾನೆ ಇದೆ. ಬಟ್ ಏನು ಸ್ವಲ್ಪ ಟೈಮ್ ಹಿಡಿತಾ ಇದೆ. ಯಾಕಂದರೆ ಜಿಲ್ಲೆಗಳ ಮೇಲೆ ಸ್ವಲ್ಪ ಸ್ವಲ್ಪ ಇವತ್ತು ಕೆಲವು ಜಿಲ್ಲೆಗಳು, ಇನ್ನೂ ಕೆಲವು ದಿನದ ನಂತರ ಇನ್ನೂ ಕೆಲವು ಜಿಲ್ಲೆಗಳಿಗೆ ಈ ರೀತಿಯಾಗಿ ಹಣ ಸ್ವಲ್ಪ ಸ್ವಲ್ಪ ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತಡ ಆಗ್ತಾ ಇದೆ. ಸೊ ಇನ್ನೂ ಒಂದು 20% ಅಷ್ಟು ಜನರಿಗೆ 21ನೇ ಕಂತಿನ ಹಣ ಕಂಪ್ಲೀಟ್ ಆಗಿ ಮುಟ್ಟಿಲ್ಲ. ಸೊ ಇನ್ನೂ ಮುಟ್ಟಬಹುದು ಈ ಮಂತ್ ಎಂಡಲ್ಲಿ ಅಥವಾ ಮುಂದಿನ ಮಂತ್ ಫಸ್ಟ್ ವೀಕ್ ಒಳಗಡೆ 21ನೇ ಕಂತಿನ ಹಣ ಸಂಪೂರ್ಣವಾಗಿ ಮುಟ್ಟಬಹುದು ಅಂತ ಹೇಳಿ ಅಂದಾಜಿದೆ. ಸೊ ಅದರ ನಂತರ 22ನೇ ಕಂತಿನ ಹಣ ಬಂದು ಮುಟ್ಟುತ್ತೆ. ಸೊ ಹೀಗಾಗಿ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾನೆ ಇದೆ. ಸೊ ಯಾರು ಗಾಬರಿ ಆಗಬೇಡಿ. ಸೊ ಇದು ಗಣೇಶ ಹಬ್ಬದ ಸ್ಪೆಷಲ್ ಎಪಿಸೋಡ್ ಅಂತಾನೆ ಮಾಡ್ತಾ ಇದ್ದೀನಿ. ಈ ದಿನ ನೋಡಿ ನಿಮ್ಗೆ ಹೇಳ್ತಾ ಇರೋದಂತಂದ್ರೆ 21ನೇ ಕಂತಿನ ಹಣ ತುಂಬ ಜನರಿಗೆ ಇವತ್ತಿನ ದಿನ ಕೂಡ ಬಂದು ಮುಟ್ಟಿದೆ ಅಂತ ಹೇಳಿದ್ರು. ಅಂದರೆ 27ನೇ ತಾರೀಕು 28ನೇ ತಾರೀಕು ಕೂಡ ಬಂದು ಹಣ ಮುಟ್ಟಿದೆ ಅಂತ ಹೇಳಿ ತುಂಬ ಜನ ಹೇಳಿದ್ರು. ಸೊ ಅದೊಂದು ಸಂತೋಷದ ಸುದ್ದಿ ಅಂತಾನೆ ನಾವು ಹೇಳಬಹುದು ಗೃಹಲಕ್ಷ್ಮಿಯರಿಗೆ. ಸೊ ಗೃಹಲಕ್ಷ್ಮಿಯರೇ, ಯಾರು ಗಾಬರಿ ಆಗಬೇಡಿ, ನಿಮ್ಮ ಹಣ ಬರ್ತಾ ಇದೆ, ನಿಮಗೆ ಬಂದು ತಲುಪುತ್ತೆ. ಸೊ don't worry. 21ನೇ ಕಂತಿನ ಹಣ ಇನ್ನೂ ಸಂಪೂರ್ಣವಾಗಿ ಮುಟ್ಟಿಲ್ಲ. ಸೊ 22ನೇ ಕಂತಿನ ಹಣ ಅದರ ನಂತರದಲ್ಲಿ ಮುಟ್ಟುತ್ತೆ. ಅಥವಾ ಒಂದೊಂದು ಕಡೆ ಏನು ಮಾಡ್ತಾ ಇದ್ದಾರೆ, ಅಟ್ ಎ ಟೈಮ್ ಬಿಡುಗಡೆ ಮಾಡ್ತಾ ಇದ್ದಾರೆ. 21, 22 ಅಟ್ ಎ ಟೈಮ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕೂಡ ಕೆಲವೊಂದು ಕಡೆ ಪೆಂಡಿಂಗ್ ಉಳಿತಾ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ತಡ ಆಗಿರಬಹುದು, ಬಟ್ ನಿಮ್ಮ ಹಣ ನಿಮಗೆ ಬಂದು ಸೇರುತ್ತೆ, don't worry. So ಆದಷ್ಟು ಬೇಗ ಗೃಹಲಕ್ಷ್ಮಿಯರಿಗೆ ಎಲ್ಲ ಕಂತಿನ ಹಣ ಸೇರಲಿ ಅಂತ ಹೇಳ್ತಾ, ಮತ್ತೇನಾದರೂ ಹೊಸ ಅಪ್ಡೇಟ್ ಗೃಹಲಕ್ಷ್ಮಿ ಬಗ್ಗೆ ಬಂದರೆ ನಿಮ್ಗೆ ಆದಷ್ಟು ಬೇಗ ತಿಳಿಸ್ತೀನಿ. ಓಕೆ, ಸೊ ಯಾರಿಗೆಲ್ಲ ನಿಮಗೆ 21, 22ನೇ ಕಂತಿನ ಹಣ ಸೇರಿದೆ ಅವರು ನನಗೆ ಕಮೆಂಟ್ ಮೂಲಕ ತಿಳಿಸಬಹುದು. ಓಕೆ, ಸೊ ನೀವೆಷ್ಟು ಕಮೆಂಟ್ ಮಾಡ್ತೀರಿ ಅಷ್ಟು ಜಾಸ್ತಿ ಜನರಿಗೆ ಇದು ವಿಡಿಯೋ ವೈರಲ್ ಆಗುತ್ತೆ, ಗೃಹಲಕ್ಷ್ಮಿಯರಿಗೆ ಎಲ್ರಿಗೂ ಈ ಸುದ್ದಿ ಮುಟ್ಟುತ್ತೆ ಅಂತ ಹೇಳ್ತಾ, ಓಕೆ, ಸೊ ಮತ್ತೇನಾದರೂ ವಿಶೇಷ ಇದ್ದರೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಓಕೆ, ಸೊ ಯಾರೆಲ್ಲ ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಶುಭ ದಿನ, ನಮಸ್ಕಾರ.